ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ 90 ಡೇಸ್ ಚಾಲೆಂಜ್ ತೊಗೊಂಡಿದ್ವಿ. ಆ ಒಂದು ಚಾಲೆಂಜಲ್ಲಿ ಡೇ 5 ಡೇ ಡಯಟ್ ಹೇಗೆಲ್ಲ ಹೋಯಿತು, ಏನು ಯಾವ ಥರ ಡಯಟ್ ಮಾಡಿದ್ದೀನಿ, ಎಷ್ಟು ವೆಯ್ಟ್ ಇದೆ ಏನು ಅನ್ನೋದ್ರ ಬಗ್ಗೆನೇ ಇವತ್ತಿನ ವ್ಲಾಗ್ ಇರುತ್ತೆ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಆ್ಯಂಡ್ ಇದು ಬಂದುಬಿಟ್ಟು ಮಾರ್ನಿಂಗ್ ಎದ್ದಿದ ತಕ್ಷಣವೇ ಬಿಸಿನೀರು ತೊಗೊತೀನಿ ಸ್ನೇಹಿತರೆ. ಬಿಸಿನೀರು ತೊಗೊಂಡಿದ ತಕ್ಷಣವೇ ಇನ್ನು ಡೇ ಅಂತೂ ಸ್ಟಾರ್ಟ್ ಆಗುತ್ತೆ. ನಾ ಇವಾಗ 3 ದಿವಸದಿಂದ ಒಂದೇ ವೆಯ್ಟಲ್ಲಿದ್ದೀನಿ ಸ್ನೇಹಿತರೆ, 70.500. ಯಾಕೆ ಅಂತಂದರೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಕೆಲವ್ರಿಗೆ ಪೀರಿಯಡ್ಸ್ ಟೈಮಲ್ಲಿ ವೆಯ್ಟ್ ಗೇನ್ ಆಗುತ್ತೆ, ವೆಯ್ಟು ಸ್ಟ್ರಕ್ ಆಗುತ್ತೆ, ವೆಯ್ಟು ಕಡಿಮೆಯೂ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಸೊ ನಾನು ಕೆಲವೊಂದು ಸಲ ಕಡಿಮೆ ಆಗುತ್ತೆ, ಮೇ ಬಿ ಈ ತಿಂಗಳು ಮೇ ಬಿ ಹಂಗೆ ಬ್ಯಾಲೆನ್ಸ್ ಆಗ್ತಾಯಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನೊಂದು, ಈ ಒಂದು ಟೈಮಲ್ಲಿ ನಾವು ಬಾಡಿನ ಕದಲ್ಸೋದೇ ಇಲ್ಲ. ನಾನು ವಾಕಿಂಗು ಸಹಿತ ಮಾಡೋಕ್ಕೆ ಹೋಗಲ್ಲ. ಇವತ್ತು ಮಾತ್ರ ಹೋಗಿದ್ದೀನಿ. ಈ 3 ಡೇಸಿಂದ ನಾನು ನೋ ವಾಕಿಂಗು. ಮಕ್ಕಳನ್ನ ಸ್ಕೂಲ್ಗೆ ಬಿಟ್ಟು ಬಂದರೆ ಮತ್ತೆ ರೆಸ್ಟು ರೆಸ್ಟು ರೆಸ್ಟು. 15 ಡೇಸ್ ಆಯಿತು ಮಿಷನ್ ಮೇಲೆ ಕೂತ್ಕೊಂಡು. ಯಾವಾಗ ಶ್ರೀಮಂತಕ್ಕೆ ಹೋಗಿ ಬಂದಿದ್ದೆ, ಹುಬ್ಳಿಗೆ ಹೋಗಿ ಬಂದಿದ್ದೆ, ಮಿಷಿನ್ ಮೇಲೆ ಕೂತೇ ಇಲ್ಲ. ಇನ್ನು ನಿನ್ನೆಯಿಂದ 1 2 1 2 ಇವತ್ತು ಹಂಗೆ ಹೆಂಗೋ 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 ಹೊಲ್ದಿದ್ದೀನಿ ಸ್ನೇಹಿತರೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಇನ್ನು ನಿನ್ನೆ ಯಾಕೆ ವ್ಲಾಗ್ ಮಾಡೋಕ್ಕಾಗಿಲ್ಲ ಅಂತಂದರೆ, ಬೆಳಗ್ಗೆ 2 ಡೇಸಿಂದ ನೋಡ್ತಾಯಿದ್ದೀನಿ, ಬೆಳಗ್ಗೆ ಎದ್ದಿದ ತಕ್ಷಣವೇ ಕರೆಂಟು ಕಟ್ ಮಾಡಿಬಿಟ್ಟಿರ್ತಾರೆ. ಮೊಬೈಲು ನಾವು ಅಪ್ಪಿ ತಪ್ಪಿ ಏನಾದರೂ ನೋಡಿಕೊಂಡ್ರೆ ಒಂದೋಯ್ತಿಲ್ಲ ಅಂತಂದರೆ 20% ಇರುತ್ತೆ. ಆ ಇದರಲ್ಲಿ ಆ ಹ್ಞೂ ಅನ್ನೋಷ್ಟರೊಳಗೆ ಇದಾಗೇ ಹೋಗಿರುತ್ತೆ ಒಂದು. ಇನ್ನೊಂದು ವೆಜಿಟೇಬಲ್ ಜ್ಯೂಸ್ 2-3 ಡೇಸಿಂದ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಸ್ನೇಹಿತರೆ, ಕರೆಂಟ್ ಹೋಗ್ಬಿಟ್ಟಿರುತ್ತೆ. ಸೊ ಅದೊಂದು ಪ್ರಾಬ್ಲಮ್ ಆಗೋಗುತ್ತೆ. ನಾ ವೀಡಿಯೋ ಮಾಡಬೇಕು ಅಂತಂದರೂ ಕೂಡ ಬೆಳಗ್ಗೆ ಹೊತ್ತು ಅಡುಗೆ ಮನೇಲಿ ಕತ್ಲೆ ಕತ್ಲೆ ಮನೇಲಿ ಏನು ವೀಡಿಯೋ ಮಾಡೋಕ್ಕಾಗುತ್ತೆ ನೀವೇ ಹೇಳಿ. ಲೈಟ್ ಇದ್ದರೆ ಸ್ವಲ್ಪ ನೀಟಾಗಿ ವೀಡಿಯೋ ನೋಡಿ ಇಷ್ಟು ಮಾತ್ರ ಚೆನ್ನಾಗಿ ಬರುತ್ತೆ ಕ್ಲಿಯರಾಗಿ, ಇಲ್ಲ ಅಂತಂದರೆ ಬರಲ್ಲ. ಸೊ ಹಂಗಾಗಿನೇ ನಿನ್ನೆ ನನಗೆ ಫುಲ್ ಡೇ ಅಪ್ಸೆಟ್ ಆಗೋಯ್ತು. ಮಧ್ಯಾಹ್ನ ಎಷ್ಟೊತ್ತಿಗೋ ಬಂತು, ಬಂದು ಬರ್ತಾಯಿತ್ತು, ಬಂದು ಬಂದು ಹೋಗೋದು, ಒಂದು 10 ನಿಮಿಷ ಇರೋದು ಮತ್ತೆ ಹೋಗ್ಬಿಡೋದು, ಬರೋದು ಹೋಗೋದು ಹಿಂಗೆ ಆಗ್ತಾಯಿತ್ತು. ಸೊ ನಾನು ಬೇರೆ ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ರೆಸ್ಟೆಲ್ಲ ಇದ್ಬಿಟ್ಟಿದ್ದೆ. ಸೊ ಹಂಗಾಗಿನೇ ನಿನ್ನೆ ಯಾವುದೇ ರೀತಿಯಾದಂಥ ಡಯಟ್ ವ್ಲಾಗ್ ಮಾಡೋಕ್ಕಾಗಿಲ್ಲ. ಬಟ್ ನಾನಂತೂ ತುಂಬ ಅಂದರೆ ತುಂಬಾ ಸ್ಟ್ರಿಕ್ಟಾಗಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ಟ್ರಿಕ್ಟ್ ಅಂದರೆ ಯಾವ ಥರ ಅಂತಂದರೆ, ಔಟ್ಸೈಡ್ ಫುಡ್ ಅಂತೂ ಏನೂ ತಿಂತಾಯಿಲ್ಲ, ಓಕೆನಾ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟ್ ನೋಡೋದಾದರೆ ಒಂದು ಮೊಟ್ಟೆ ಉಪ್ಪಿಟ್ಟು ಅಷ್ಟೇ ತೊಗೊಂಡಿದ್ದೀನಿ. ಇನ್ನು ನೀವು ಕೇಳ್ಬೋದು, ಅಕ್ಕ ಎಲ್ಲಿ ವೆಜಿಟೇಬಲ್ ಜ್ಯೂಸ್ ಕುಡಿತಾ ಇಲ್ಲ, ಡಿಟಾಕ್ಸ್ ಡ್ರಿಂಕ್ ಕುಡಿತಾ ಇಲ್ಲ, ಇನ್ನೊಂದು ಏನಪ್ಪ ಅಂತಂದರೆ ನೀವು ಜಾಸ್ತಿ ಏನು ಫುಡ್ಡುಗಳು ಕೂಡ ತೊಗೊತಾ ಇಲ್ಲ ಅಂತ. ನಾನು ಸ್ವಲ್ಪ ದಿವಸ ನನ್ನ ಬಾಡಿನ ನಾನು ಹತೋಟಿಯಲ್ಲಿ ಇಟ್ಕೋಬೇಕು, ಫುಡ್ ಕಂಟ್ರೋಲ್ ಮಾಡಬೇಕು ಅಂತಲೇ ನಾನು ತುಂಬಾ ಕಂಟ್ರೋಲ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಆ ಇದ್ರಲ್ಲಿ ಬಂದರೆ ಫುಡ್ಗೆ ಏನು ಕಮ್ಮಿ ಇಲ್ಲ, ಕ್ವಾಂಟಿಟಿ ಎಲ್ಲ ನೀವೇ ನೋಡ್ತಾ ಇದ್ದೀರಲ್ವ. ಇವತ್ತು ಅದು ಬೇರೆ ಎಚ್ಚರ ಆಗಿದೆ, 7:20ಗೆ ಎಚ್ಚರ ಆಯಿತು. ದಡ ಬಡ ದಡ ಬಡ ಅಂತ ಉಪ್ಪಿಟ್ಟು ಮಾಡಿದ್ದೆ, ಮಕ್ಳಿಗೆ ಬಾಕ್ಸ್ಗೆ ಹಾಕಿದ್ದೆ, ಕಳಿಸಿದ್ದೆ ಅಂದಂಗೆ ಆಗೋಯ್ತು. ಆಮೇಲೆ ನಾನು ಇನ್ನು ಅದನ್ನೇ ತಿನ್ಕೊಂಡೆ. ನಾ ಸೇಮ್ ಅದೇ ಇದರಲ್ಲಿ ಮಧ್ಯಾಹ್ನ ಏನು ಮಾಡಿದೆ ಅಂತಂದರೆ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೋಷ್ಟ್ರೊಳಗೆ ನಂಗೆ ಮಧ್ಯಾಹ್ನ ಆಗೋಯ್ತು. ಸೊ ಮಧ್ಯಾಹ್ನ ಏನು ಮಾಡಿದೆ, ಒಂದೇ ಒಂದು ಮೊಟ್ಟೆ, 2 ಮೊಟ್ಟೆ ತೊಗೊತೀನಿ ಒಂದು ದಿನಕ್ಕೆ ನನಗೆ ಅಂತಂದ್ಬಿಟ್ಟು. ಸೊ ಹಂಗಾಗಿ ಒಂದು ಮೊಟ್ಟೆನ ಬೆಳಗ್ಗೆ ತಿಂದಿದ್ದೆ, ಮಧ್ಯಾಹ್ನ ಒಂದು ಮೊಟ್ಟೆ, ಒಂದು ರೊಟ್ಟಿ ಮತ್ತು ಇದು ಎಗ್ ಪ್ಲ್ಯಾಂಟು ಅಂದರೆ ದಪ್ಪದ ಬದನೆಕಾಯಿ ಬರುತ್ತಲ್ಲ ಅದರದ್ದು ಪಲ್ಯ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು. ಸೊ ಆ ಪಲ್ಯ, ಒಂದು ರೊಟ್ಟಿ, ಒಂದು ಮೊಟ್ಟೆ, ಇಷ್ಟೇ ಸ್ನೇಹಿತರೆ. ಇದರಲ್ಲಿ ಪ್ರೋಟೀನು ಇರುತ್ತೆ, ನೀವು ತೊಗೊಂಡು ಈಗ ಈ 3 ಐಟಮಲ್ಲೂ ಕೂಡ ಮೊಟ್ಟೆಯಲ್ಲಿ 6 ಗ್ರಾಮ್ ಪ್ರೋಟೀನ್ ಇರುತ್ತೆ, ಈ ರೊಟ್ಟಿಯಲ್ಲೂ ಕೂಡ ಕಮ್ಮಿ ಅಂದರೆ ಒಂದು 2 ಗ್ರಾಮ್ ಪ್ರೋಟೀನ್ ಆದರೂ ಇದ್ದೇ ಇರುತ್ತೆ, ಒಂದು ಕಮ್ಮಿ ಅಂದ್ರೂ. ಇನ್ನು ಪಲ್ಯದಲ್ಲೂ ಕೂಡ ಒಂದು 4ರಿಂದ 5 ಗ್ರಾಮು ಇಲ್ಲ 3 ಗ್ರಾಮ್ ಆದರೂ ಪ್ರೋಟೀನ್ ಇದ್ದೇ ಇರುತ್ತೆ. ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ, ಇಷ್ಟಿಷ್ಟೇ ಅಂತಲ್ಲ. ಎಗ್ಗಲ್ಲಂತೂ ಒಂದು ಮೊಟ್ಟೆಯಲ್ಲಿ ಮಾತ್ರ 6 ಗ್ರಾಮ್ ಪ್ರೋಟೀನ್ ಅಂತೂ ಇದ್ದೇ ಇರುತ್ತೆ. ಇನ್ನು ನಾನು ಕೂಡ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ತೇಜುನ ಕರ್ಕೊಬರೋಕ್ಕೆ ಹೋಗಬೇಕು. ನೋಡಿ, ಇದೊಂದು ಬ್ಲೌಸ್ ಹೊಲಿಬೇಕು, ಆಮೇಲೆ ಇದೊಂದು ಬ್ಲೌಸ್ ಹೊಲಿಬೇಕು, ನೋಡ್ತಾ ಇದ್ದೀರಲ್ವ. ಇದು ಫ್ರಾಕ್ ಹೊಲಿಬೇಕು. ಸಂಡೇ ಒಂದು ಚಿಕ್ಕದೊಂದು ಅಕೇಶನ್ ಇದೆ, ಹೋಗಬೇಕು, ಅಲ್ಲಿಗೆ ಇದು ಮಾಡಬೇಕು. ಸೊ ಅದೇನು ಅಂತ ನೆಕ್ಸ್ಟ್ ಬರೋ ವ್ಲಾಗಲ್ಲಿ ಹೇಳ್ತೀನಿ ನಾನು. ಸೊ ಅದಲ್ದಿರ ಇನ್ನೂ ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕು. ಸೊ ಅದರಲ್ಲಿ ನಾನಿವತ್ತು ಒಂದೇ ಒಂದು ಮಾಡೋಕ್ಕಾಗಿದ್ದು. ನನಗೆ ಏನಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ ಅಂದರೆ, ಇತ್ತೀಚೆಗೆ ನಾನು ಏನಾದರೂ ಒಂದು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ರೆ ಸ್ನೇಹಿತರೆ, ಏನಾದರೂ ಒಂದು ಸ್ಟಾರ್ಟ್ ಮಾಡ್ತಿದ್ದಂಗೆ ಪೀರಿಯಡ್ಸ್ ಬಂದ್ಬಿಡ್ತಾ ಒಂದು. ಇನ್ನೊಂದು ನೋಡಿ, ಇವಾಗ ಮುಖ ಎಷ್ಟು ಡಲ್ಲಿದೆ, ಹಂಗಂಗೆ ಹಂಗಂಗೆ ಸ್ಟಾರ್ಟ್ ಆಗಿದ್ದು ತಲೆನೋವೇ ಬಂದ್ಬಿಡ್ತು ಸ್ನೇಹಿತರೆ ನನಗೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಇನ್ನೊಂದು ಥಂಡಿ ಅಂದರೆ ಥಂಡಿ, ಮನೆ ಅಂತೂ ಸಿಕ್ಕಾಪಟ್ಟೆ ಗ್ರೌಂಡ್ ಫ್ಲೋರಲ್ಲಿರೋದು, ಸಿಕ್ಕಾಪಟ್ಟೆ ಥಂಡಿ, ಓಡಾಡೋಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ, ಎದ್ದೇಳೋಕ್ಕಾಗಲ್ಲ. ಅದರಲ್ಲಿ ಬೇರೆ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಟ್ಟಿತ್ತು ಇವತ್ತು. ಆ ತಲೆನೋವಲ್ಲಿ ಒಂದೇ ಒಂದು ಬ್ಲೌಸೇ ಹೊಲಿಯೋಕ್ಕಾಗಿದ್ದು, 2 ಬ್ಲೌಸ್ ಹೊಲಿಯೋ ಜಾಗದಲ್ಲಿ ಒಂದೇ ಆಗೋದು, ಆ ಟೆನ್ಷನ್ ಇರುತ್ತೆ ನಮಗೆ. ಸೊ ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಆ ಥರ ಆಗೋದುಂಟು ಅಲ್ವಾ. ಸೊ ಹಾಗೆ ಅಂತಂದ್ಬಿಟ್ಟು ನಾನೇನು ಮಾಡಿದೆ, ಸರಿ ಅಂತಂದ್ಬಿಟ್ಟು ಸ್ವಲ್ಪ ಹಂಗೆ ಡಿಮಾರ್ಟ್ವರೆಗೂ ಹೋಗಿದ್ದೆ. ಒಂದು ಸ್ವಲ್ಪ ನಲ್ಲಿಕಾಯಿ, ಆಮೇಲೆ ಇದು ಚೇಪೆಕಾಯಿ ತೊಗೊಬಂದೆ. ನೈಟ್ ಡಿನ್ನರ್ಗೆ ಅದೇ ತೊಗೊಂಡೆ ಸ್ನೇಹಿತರೆ. ಇವತ್ತು ಮಾತ್ರ ಫ್ರೂಟ್ ತೊಗೊಂಡಿದ್ದೀನಿ, ಓಕೆನಾ. ನಾನು ಏನಕ್ಕೆ ಈ ಥರ ತೋರಿಸ್ತೀನಿ ಅಂತ ಅಂದರೆ, ನಿಮ್ಮ ಕನ್ವೀನಿಯೆಂಟ್ಗೆ ಏನು ಕರೆಕ್ಟಾಗಿರುತ್ತೋ ಅದನ್ನೇ ತೊಗೊಳ್ಳಿ ಸ್ನೇಹಿತರೆ. ನಾನು ಒಂದು ವಿಷಯ ಹೇಳ್ತೀನಿ, ನೀವು ಜ್ಞಾಪಕ ಇಟ್ಕೊಳ್ಳಿ. ಇವಾಗ ತಾನೇ ಎಲ್ಲ ಹೇಳ್ತಾರೆ ಬಾಡಿಗೆ ಎಷ್ಟು ಪ್ರೋಟೀನ್ ಬೇಕು, ಫೈಬರ್ ಬೇಕು, ಅದು ಬೇಕು, ಇದು ಬೇಕು. ಆವಾಗ <coughs> ಇವಾಗ ನಾವು ತಿನ್ನೋ ಫುಡ್ಡು ಹಂಗೆ ಇದೆ ಬಿಡಿ ಅಲ್ವಾ. ಸೊ ಅವಾಗೆಲ್ಲನೂ ಸದ್ಯ ಊಟ ಸಿಕ್ಕಿದ್ರೆ ಸಾಕಪ್ಪ, ಎರಡು ತೂಟ ತಿನ್ಕೊಂಡ್ರೆ ಸಾಕು, ರಾಗಿ ಮುದ್ದೆ ಸಾಂಬಾರು, ಈ ಪಲ್ಯಗಳು ಗಿಲ್ಯಗಳಂತೆ, ಈ ಥರ ಹಣ್ಣು ಹಂಪ್ಲು ಅಂತೆ ಏನೂ ಇರ್ತಿರಲಿಲ್ಲ. ಚಿಕನ್ನು ಮಟನು ಯಾವಾಗಲೂ ಸಿಕ್ಕಿದಾಗ ಅವ್ರಿಗೆ ಯಾವಾಗ ಇದಾಗುತ್ತೋ ಆವಾಗ ಮಾತ್ರನೇ ತೊಗೊತಾ ಇದ್ದಿದ್ದು. ಆ ಲೆಕ್ಕಕ್ಕೆ ಬಂದರೆ ಅವರ ಬಾಡಿ ವರ್ಕೌಟ್ಸು ಹಂಗೆ ಇರ್ತಿತ್ತು, ಫುಡ್ ಕ್ವಾಂಟಿಟಿ ತಿನ್ನೋದು ಕೂಡ ಹಂಗೆ ಇರ್ತಿತ್ತು. ನಾನು ಆ ಒಂದು ಇದರಲ್ಲೇ ಹೇಳ್ತೀನಿ ಸ್ನೇಹಿತರೆ, ನಮ್ಮ ಬಾಡಿಗೆ ನಾವು ತಿನ್ನೋ ಫುಡ್ಡಲ್ಲಿ ಪಕ್ಕಾ ಇದ್ದೇ ಇರುತ್ತೆ. ಎಲ್ಲೋ ಒಂದು ಕಡೆ ಸಮ್ಟೈಮ್ಸ್ ಕಮ್ಮಿ ಆಗ್ಬೋದು, ಅದನ್ನು ನಾವು ನೋಡಿ ತೊಗೊಂಡ್ರೆ ಆಯಿತು ಅಷ್ಟೇ, ಇನ್ನೇನಿಲ್ಲ. ಸೊ ಇಲ್ಲಿ ತೇಜು ಭಾಷಣ ಬಿಗಿತಾಳೆ ಬಿಗಿತಾಳೆ ಬಿಗಿತಾಳೆ, ನಮ್ಮ ಅಮ್ಮ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ, ನೆಟ್ಟಗೆ ಕೆಲಸ ಮಾಡಲ್ಲ, ನಮ್ಮ ಅಣ್ಣನ ಕೈಯಲ್ಲಿ ಮಾಡಿಸ್ತಾಳೆ, ನಾನು ನೀರೆಲ್ಲ ಇಟ್ಕೊಡ್ತೀನಿ, ನಮ್ಮಮ್ಮ ಎಲ್ಲ ಮಾಡ್ತಾಳೆ, ಕೆಲಸ ಮಾಡೋದು ಒಂಚೂರು ಕಮ್ಮಿ. ಈಗ ಅದೇ ಡೈಲಾಗ್ ಹೊಡಿತಿದ್ದಾಳೆ. ಪಾಪ ನಮ್ಮ ಅಣ್ಣನ ಕೈಯಲ್ಲೆಲ್ಲ ಕೆಲಸ ಮಾಡಿಸ್ತಾಳೆ, ನಮ್ಮ ಪಪ್ಪನ ಕೈಯಲ್ಲಿ ಮಾಡಿಸುತ್ತೆ, ನಾನು ಮಾಡ್ತೀನಿ, ನಮ್ಮಮ್ಮ ಅಡುಗೆ ಮಾಡೋದು ಒಂದೇ, ಕಸ ಗುಡ್ಸಲ್ಲ, ಪಾತ್ರೆ ತೊಳೆಯಲ್ಲ, ಹಿಂಗೆಲ್ಲ ಕಂಪ್ಲೇಂಟ್ ಮಾಡ್ತಾಯಿದ್ದಾಳೆ. ನಾನು ಕೇಳಿ ಕೇಳಿ ನಗ್ತಾಯಿದ್ದೀನಿ, ಹೇಳಿ ಹೇಳಿ ಏನೆಲ್ಲ ಹೇಳ್ತೀಯ ಅಂತ. ಸೊ ಮಕ್ಕಳಿದ್ರೇ ಹಂಗೆ ಅಲ್ವಾ, ಏನೇನೋ ಹೇಳ್ತಾಯಿದ್ಲು. ಇಷ್ಟೇ ಸ್ನೇಹಿತರೆ, ಇವತ್ತು ಫುಲ್ ಡೇ ಡಯಟು. ಅದರಲ್ಲಿ ಬೇರೆ ಹೇಳಿದ್ನಲ್ವ ಸಿಕ್ಕಾಪಟ್ಟೆ ಅದು ಇದು ಅಂತ ಅಂದ್ಬಿಟ್ಟು. ಇನ್ನು ಚೇಪೆಕಾಯಿ ತೊಗೊಂಡೆ ಸ್ನೇಹಿತರೆ, ಅಷ್ಟು ನಾನೇನು ತೊಗೊಂಡಿಲ್ಲ. 3 ಜನ, ನಾನು, ನನ್ನ ಮಗ, ನನ್ನ ಮಗಳು, 3 ಜನನೂ ಸೇರಿ ತೊಗೊಂಡಿದ್ದು. ನಾನು ಒಂದು 5-6 ಪೀಸ್ ತೊಗೊಂಡಿರ್ತೀನಿ ಅದರಲ್ಲಿ, ಅಂದರೆ ಒಂದು 1.5 2 ಚೇಪೆಕಾಯಿ ತೊಗೊಂಡಿದ್ದೆ. ಸೊ ತೊಗೊಂಡು ಫುಲ್ ಡೇ ಅಂತೂ ಮುಗಿಸಿದ್ದೀನಿ. ಅದರಲ್ಲಿ ಚೆನ್ನಾಗೇ ಮಾಡಿದ್ದೀನಿ. ನೋಡೋಣ, ಇನ್ನೂ 2 ಡೇಸ್ ವೆಯ್ಟ್ ಅಂತ ಎಕ್ಸ್ಪೆಕ್ಟ್ ಮಾಡೋದು ನನಗೇನು ಅಷ್ಟೊಂದು ಹ್ಞೂ ಅನ್ನಿಸ್ತಾ ಇದೆ. ನೋಡೋಣ, ಒಳ್ಳೆ ರಿಸಲ್ಟ್ ಬಂದರೆ ಬಂದಂಗೆ, ಇಲ್ಲ ಅಂತಂದರೆ ಪೀರಿಯಡ್ಸ್ ಎಲ್ಲ ಕ್ಲಿಯರ್ ಆಯಿತು ಒಂದು 5 ಡೇಸ್ ಆದಮೇಲೆ ನಿಮಗೆ ವೆಯ್ಟ್ ಅನ್ನೋದು ಚೆನ್ನಾಗಿ ರೆಡ್ಯೂಸ್ ಆಗುತ್ತೆ. ಯಾರಿಗಾದರೂ ಅಷ್ಟೇ, ನಾನು ಆವಾಗಲೇ ಹೇಳ್ದಂಗೆ ಕೆಲವ್ರಿಗೆ ಇರೋದಕ್ಕಿಂತ ಒಂದು ಅರ್ಧ ಕೆ ಜಿ 1 kg ಜಾಸ್ತಿ ಆಗಿಬಿಡ್ತೀವಿ, ಇಲ್ಲ ಅಂತಂದರೆ ಇರೋದಕ್ಕಿಂತ 1 kg ಅರ್ಧ kg ಸಡನ್ನಾಗಿ ಸಣ್ಣ ಆದಂಗೆ, ಅಂದರೆ ವೆಯ್ಟ್ ಕಮ್ಮಿ ಆದಂಗೆ ತೋರಿಸುತ್ತೆ, ಮತ್ತೆ ಜಾಸ್ತಿ ಆಗಿಬಿಡ್ತೀವಿ. ಕೆಲವ್ರಿಗೆ ಇರೋದಿದ್ದಂಗೆ ನಾರ್ಮಲಾಗಿ ಒಂದು 50-100 ಕಮ್ಮಿ ಆಗೋದು, ಇಲ್ಲ ಅಂತಂದರೆ ಸ್ಟೇಬಲ್ಲಾಗಿ ಒಂದೇ ವೆಯ್ಟನ್ನು ತೋರಿಸ್ತಾ ಇರುತ್ತೆ. ಓಕೆನಾ? ಸೊ ಅಷ್ಟೇ. ನಾನು ಇವತ್ತು ಕೂಡ ಏನು ಅಷ್ಟಕ್ಕಷ್ಟೇ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ ವ್ಲಾಗು. ನಾನು ನಿಜ ಬೆಳಗ್ಗೆ ಎದ್ದಾಗ ಎಷ್ಟು ಇದಾಗಿ ಮಾಡಬೇಕು ಅಂದ್ಕೊತೀನಿ, ನಾನಾಗಿ ನಾನು ಮಾಡ್ಕೊಳ್ಳೋದು ಎಲ್ಲನೂ ಅದು ಇದು ಅಂದ್ಕೊಂಡು ಹಿಂಗೆ ಇದು ಮಾಡ್ತಾಯಿದ್ದೀನಿ. ಬಟ್ ಮುಂದೆ ಬರ್ತಾ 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 ಸ್ವಲ್ಪ ಇಂಪ್ರೂವ್ ಮಾಡ್ಕೊತೀನಿ. ಡೇ ವ್ಲಾಗ್ಸ್ನ ಇನ್ನೂ ಡಿಫ್ರೆಂಟಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಸ್ನೇಹಿತರೆ. ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗೋ ಥರ ಮಾಡ್ತೀನಿ. ನೀವು ನನ್ನನ್ನು ನಂಬಿ ಪಾಪ ಇಷ್ಟೊಂದು ಇದಾಗಿ ಮಾಡ್ತಾಯಿದ್ದೀರಾ, ಮಾಡಿ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಆಗೇ ಆಗುತ್ತೆ. ಡೈಲಿ ಸ್ವಲ್ಪ ನೀರನ್ನು ಜಾಸ್ತಿ ಕುಡೀರಿ, ಸ್ವಲ್ಪ ವೆಜಿಟೇಬಲ್ಸ್ನ ಜಾಸ್ತಿ ತೊಗೊಳ್ಳೋ ಥರ ನೋಡ್ಕೊಳ್ಳಿ. ನಿಮ್ಮ ಕ್ವಾಂಟಿಟಿ ಏನಿರುತ್ತೋ ಆ ಫುಡ್ಡನ್ನು ತೊಗೊಳ್ಳೋದಕ್ಕಿಂತ ಸ್ವಲ್ಪ ಕಡಿಮೆ ಮಾಡ್ಕೊಂಡು ನೋಡಿ, ಒಳ್ಳೆ ವೆಯ್ಟ್ ಲಾಸು ಆಗುತ್ತೆ. ಓಕೆನಾ? ಸೊ ಇದಾಗಿತ್ತು ನನ್ನ ಇವತ್ತಿನ full day diet vlog. I hope ನಿಮ್ಮೆಲ್ರಿಗೂ ಡೇ 5 ಡೇ ಡಯಟ್ ವ್ಲಾಗ್ ಎಲ್ಲನೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. Have a nice day. Bye.